shivamogga ನಗರದ ಸೋಮಿನಕೊಪ್ಪ KHB ಪ್ರೆಸ್ ಕಾಲೋನಿಯಲ್ಲಿ ಆಗಸ್ಟ್ 15ರ ಶುಕ್ರವಾರ ಬೆಳಗ್ಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಮಳೆಯಲ್ಲಿಯೇ ಅತ್ಯಂತ ಸಡಗರ ಸಂಭ್ರಮದಿಂದ ನಿವಾಸಿಗಳು ಸ್ವಾತಂತ್ರ್ಯೋತ್ಸವ ಸಂಭ್ರಮದಲ್ಲಿ ಭಾಗಿಯಾದರು. ಛಾಯಾಗ್ರಾಹಕ, ಪರಿಸರ ಪ್ರೇಮಿ ಆರ್.ಎಂ. ಕುಶಕುಮಾರ್ ಅವರು ಸಮಾರಂಭದ ಮುಖ್ಯ ಅತಿಥಿಯಾಗಿದ್ದರು. ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸಲ್ಲಿಸಿದರು. ನಂತರ ಗುರುಚರಣ್ ಅವರು ರಾಷ್ಟ್ರಗೀತೆಗಳ ಗಾಯನ ನಡೆಸಿಕೊಟ್ಟರು. ಸಮಾರಂಭದಲ್ಲಿ KHB ಪ್ರೆಸ್ ಕಾಲೋನಿ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಪತ್ರಕರ್ತ ಬಿ ರೇಣುಕೇಶ್, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಶ್ರೀ ಹರ್ಷ, ಪ್ರಮುಖರಾದ Suresh HH, Manjunath G, Gopal Pujari, Midde Maruti, Ravi S, Suresh Babu, Padmanabh, Abbalgere ಗ್ರಾಮ ಪಂಚಾಯಿತಿ ನೀರುಗಂಟಿ ಪ್ರಸನ್ನ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಮುಂದಿನ ಪೀಳಿಗೆಗೆ ದುಡ್ಡು, ಆಸ್ತಿ, ಅಂತಸ್ತು ಮಾಡಿದ್ರೆ ಏನೂ ಉಳಿಯಲ್ಲ. ಮುಂದಿನ ಪೀಳಿಗೆಗೆ ಏನು ಬೇಕಂದರೆ ಒಳ್ಳೆಯ ವಾತಾವರಣ, ಪ್ರಕೃತಿ ಇದೆಲ್ಲ ಚೆನ್ನಾಗಿರ್ಬೇಕು. ಆವಾಗ ಎಲ್ಲ ಆರೋಗ್ಯವಂತರಾಗಿರ್ತಾರೆ. ಸದೃಢ ಭಾರತ ಕಟ್ಟೋಕ್ಕೆ ಒಳ್ಳೆಯದಾಗತ್ತೆ. ನಮಸ್ತೆ.
79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆಯನ್ನು ಇವತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟ್ ಪ್ರೆಸ್ ಕಾಲೋನಿ ಏರಿಯಾದಲ್ಲಿ ಸಾರ್ವಜನಿಕರು ಮತ್ತು ನಾವು ನಿವಾಸಿಗಳೆಲ್ಲ ಸೇರಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ತುಂಬ ಸಂತೋಷದ ವಿಚಾರ. ಯಾಕಂದರೆ ಈಗ ನಮ್ಮ ಈ ಲೇಔಟ್ನಲ್ಲಿ ಈಗ ಸ್ವಾತಂತ್ರ್ಯ ದಿನಾಚರಣೆಯ ಹಬ್ಬದ ಆಚರಣೆಯನ್ನು ನಾವು ಎಲ್ಲರೂ ಸೇರಿ ಮಾಡ್ತಾ ಇರೋದು ಒಂದು ಸಂತೋಷದ. ಇದೇ ಒಂದು ಯೂನಿಟಿ, ಇದೇ ಒಂದು ಜನಸಮೂಹ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ. ಮತ್ತು ನಮ್ಮಲ್ಲಿ ಹೇಳಬೇಕಂದ್ರೆ ಸ್ವಾತಂತ್ರ್ಯ ದಿನಾಚರಣೆ, ಸ್ವಾತಂತ್ರ್ಯ ಸಿಕ್ಕಿರೋದು ಏನಂತ ಹೇಳಿದ್ರೆ, ಎಲ್ಲರಿಗೂ ಒಂದು ಈ ಹಿಂದೆ ಬ್ರಿಟಿಷ್ ಅಧೀನದಲ್ಲಿದ್ದಿದ್ದ ನಮ್ಮ ಭಾರತ ಈಗ ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರವಾಗಿ ಭಾರತ ಈಗ ಪ್ರಜೆಗಳೆಲ್ಲ ಮತ್ತೆ ಅವರ ಪ್ರಜಾಪ್ರಭುತ್ವದಲ್ಲಿ ಬಾಳ್ವೆಯನ್ನು ಚೆನ್ನಾಗಿ ಮಾಡ್ತಾರೆ. ಇವೆಲ್ಲ ಮಾಡ್ತಾರೆ ಅಂದರೆ ಯೂನಿಟಿ ಏನಿರಬೇಕು, ಹೊಂದಾಣಿಕೆ ಇರಬೇಕು. ಆ ಭಾವನೆ ಇನ್ನು ಮುಂದೆ ನಮ್ಮ ಈ ಲೇಔಟಲ್ಲಿ ಬಂದು ಪ್ರತಿಯೊಬ್ಬರು ಸಹ ಅಭಿವೃದ್ಧಿಗೆ ಚಿಂತನೆ ಮಾಡೋಣ. ಎಲ್ಲರೂ ಎಲ್ಲ ಕಾರ್ಯದಲ್ಲೂ ಸಹಭಾಗಿಯಾಗಿ ಕೆಲಸ ಮಾಡಿ ಈ ಲೇಔಟ್ ಇದನ್ನು ಹೀಗೆ ಚೆನ್ನಾಗಿ ಬೆಳೆಸ್ಕೊಂಡು ಹೋಗೋಣ ಅಂತ ನನ್ನ ಮಾತಲ್ಲಿ.
79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಬ್ರಿಟಿಷರ ಸುಮಾರು 300 ವರ್ಷಗಳ ಆಳ್ವಿಕೆಯಲ್ಲಿ ಭಾರತ ಇತ್ತು. ಸಾಕಷ್ಟು ಜನ ಮಹಾನ್ ಪುರುಷರು, ಮಹಾತ್ಮ ಗಾಂಧೀಜಿ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಸಾಕಷ್ಟು ಸ್ವತಂತ್ರ ಸೇನಾನಿಗಳು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮನೆ ಮಠ ತೊರೆದ್ರು, ತಮ್ಮೆಲ್ಲ ಅಷ್ಟೈಶ್ವರ್ಯಗಳನ್ನ ತೊರೆದ್ರು, ಕುಟುಂಬವನ್ನು ತೊರೆದ್ರು, ಪೊಲೀಸರ ಲಾಠಿ ಏಟು ತಿಂದರು. ಎಲ್ಲರ ಹೋರಾಟದ ಫಲವಾಗಿ ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ. ಈ ಸ್ವಾತಂತ್ರ್ಯವನ್ನು ನಾವೆಲ್ಲ ಉಳಿಸ್ಕೊಂಡು ಹೋಗಬೇಕು. ಸಮಾಜಮುಖಿ ಚಿಂತನೆಗಳನ್ನು ಬೆಳೆಸ್ಕೊಬೇಕು. ನಮ್ಮೆಲ್ಲ ಸಣ್ಣ ಬುದ್ಧಿಗಳನ್ನು, ಸ್ವಾರ್ಥಗಳನ್ನು ತ್ಯಜಿಸಿ ಈ ದೇಶದ ಅಭಿವೃದ್ಧಿಗೆ, ಈ ರಾಷ್ಟ್ರದ ಉನ್ನತಿಗೆ ನಾವೆಲ್ಲ ಶ್ರಮಿಸೋಣ ಅಂತ ಕರೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಸುರೇಶ್ ಮಾತಾಡಿ.